1 ವರ್ಷ 1 ತಿಂಗಳ ನಂತರ ಕೂಡ ಯಶಸ್ವಿಯಾಗಿ ಬರ್ತಾ ಇದೆ.
ನಾವು ಕರ್ನಾಟಕ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ
ಆದರೆ ಇಲ್ಲಿ ಈ ಸಂಘದಲ್ಲಿ ಏಕ ನಿರ್ಧಾರ ತೆಗೆದುಕೊಳ್ಳೋದನ್ನು ಬಿಟ್ಟು ಎಲ್ಲ ವೇದಿಕೆ ಪರವಾಗಿ 31 ಜಿಲ್ಲೆಯ ಸಂಚಾಲಕರನ್ನು ಕೂರಿಸಿಕೊಂಡು ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು.
ಅಖಂಡವಾಗಿ 30ರಿಂದ 40 ವರ್ಷ ಸೇವೆ ಸಲ್ಲಿಸಿ
ಆ ತೀರ್ಮಾನಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ಬೇಕು.
ಜುಲೈ 2022ರಿಂದ
ಆ ತೀರ್ಮಾನದಿಂದ ಎಲ್ಲರೂ ಕೂಡ ನಾವು ಹೋರಾಟದಲ್ಲಿ ಪಾಲ್ಗೊಂಡು ನಮ್ಮ ಏನು ಆರ್ಥಿಕ ನಷ್ಟ ಆಗಿದೆ, ಆ ಆರ್ಥಿಕ ನಷ್ಟವನ್ನ ಪಡೆದುಕೊಳ್ಳೋದಕ್ಕೆ ನಾವೆಲ್ಲರೂ ಕೂಡ ಕಾರಣೀಭೂತರಾಗಿರಬೇಕು.
ಜುಲೈ 31, 2024ರ ಅವಧಿಯಲ್ಲಿ ನಿವೃತ್ತರಾದಂಥ ನೌಕರರು. ನೆಕ್ಸ್ಟ್ ಕೊಡಗೆ ಕೊಡು, ಕೊಡಗು. ಈ ನಿವೃತ್ತಿಯಾದ ನಂತರ
ಮತ್ತೆ ಇದರಲ್ಲಿ ಯಾವುದೇ ಗೊಂದಲವನ್ನು ಉಂಟು ಮಾಡದೆ ಈ ಕೋರ್ಟಲ್ಲಿ ಹೋಗಿರ್ತಕ್ಕಂಥ ನಾವು ಈಗಾಗಲೇ ಕೋರ್ಟಿಗೆ ಕೊಟ್ಟಿದ್ದೀವಿ.
ಯಾವ ಕೊನೆಯ ಹಂತದಲ್ಲಿ ನಮಗೆ
ಈಗ ಆ ಕೋರ್ಟಿನ ನಮ್ಮ ಮುಂದಿನ ನಡೆ ಏನು ಅನ್ನೋದನ್ನ ನಮ್ಮ ಪ್ರಧಾನ ಸಂಚಾಲಕರು ಅದನ್ನು ನಮಗೆ ವಾಪಸ್ಸು ನಮಗೆ ಸ್ಪಷ್ಟೀಕರಣವನ್ನು ನೀಡಬೇಕು.
ಬೇಸಿಕ್ ಸಂಬಳ ಇರ್ತದೆ, ಅದರ ಆಧಾರದ ಮೇಲೆ DCRG ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಲೀವ್ ಎನ್ಕ್ಯಾಶ್ಮೆಂಟನ್ನು ಕೊಡುವಂಥ ಒಂದು ಪದ್ಧತಿ.
ಹಾಗಾಗಿ ಈ ವಿಚಾರಗಳನ್ನ ತಮ್ಮ ಮೂಲಕ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಯ ಎಲ್ಲ ಸಂಚಾಲಕರಿಗೂ ತಮಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಆದರೆ ಈ 6ನೇ ವೇತನ ಆಯೋಗದ ನಂತರ 2022ರಲ್ಲಿ 7ನೇ ವೇತನ ಆಯೋಗ ರಚನೆಯಾಗಿ ಈ ವೇತನ ಆಯೋಗದ ಪರಿಷ್ಕರಣೆ ಆದೇಶವನ್ನು
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಪರಮೇಶಪ್ಪ ಅವರು. ಈಗ ಬಳ್ಳಾರಿ ಜಿಲ್ಲೆಯ ಪ್ರಧಾನ ಸರ್ಕಾರ ಶ್ರೀಯುತ ಎಂ.ಕೆ.
2024ರ ಆಗಸ್ಟ್ನಲ್ಲಿ ಮಾಡಿದಾಗ
ಚಂದ್ರಪ್ಪನವರು ಮಾತಾಡೋದಕ್ಕೆ ವಿನಂತಿ. ಬಹಳ ಕ್ಲುಪ್ತವಾಗಿ ಮಾತಾಡ್ತಿದ್ರೆ ಯಾಕೋ ಗೊತ್ತಿದೆ ಸಂದರ್ಭಗಳು, ಸಮಯ ಗೊತ್ತಾಗ್ತಾ ಇದೆ.
2022ರಿಂದ ಜುಲೈ 22ರಿಂದ ಕಾಲ್ಪನಿಕ ವೇತನವನ್ನು ಮಾತ್ರ ನಿಗದಿ ಮಾಡಿ 2024 ಆಗಸ್ಟ್ ನಂತರದಲ್ಲಿ ಆರ್ಥಿಕ ಸೌಲಭ್ಯವನ್ನು ಕೊಡುವಂಥ ಒಂದು ಆದೇಶ ಸರ್ಕಾರ ಮಾಡಿದ್ದರಿಂದಾಗಿ ನಾವು ಏನು ಈ 25 ತಿಂಗಳ ಅವಧಿಯೊಳಗೆ ನಿವೃತ್ತರಾದಂಥ ಎಲ್ಲ ನೌಕರರಿಗೆ ಈ DCRG ಆಗಿರ್ಬೋದು, ಕಮ್ಯುಟೇಷನ್ ಆಗಿರ್ಬೋದು, ಲೀವ್ ಎನ್ಕ್ಯಾಶ್ಮೆಂಟ್ ಪಡೆಯುವಲ್ಲಿ ಸುಮಾರು ಆರ್ಥಿಕ ನಷ್ಟ ನಮ್ಮಲ್ಲಿ ಆಗಿದೆ.
ವಿದ್ವತ್ಪೂರ್ಣ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ನಮ್ಮ ನೆಚ್ಚಿನ ಪಂಚಪಾಂಡವರಾಗಿರುವಂತಹ ರಾಜ್ಯ ಸಂಸ್ಥಾಪಕ ಸಂಚಾಲಕರುಗಳೇ ಹಾಗೂ 31 ಜಿಲ್ಲೆಯ ಎಲ್ಲ ಪ್ರಧಾನ ಸಂಚಾಲಕರುಗಳೇ, ಮುಖ್ಯ ಸಂಚಾಲಕರೇ ಹಾಗೂ ಎಲ್ಲ ತಾಲೂಕುಗಳಿಂದ ಬಂದಿರುವಂತಹ ತಾಲೂಕು ಸಂಚಾಲಕರುಗಳೇ ಹಾಗೂ ಎಲ್ಲ ನೌಕರ ಬಂಧುಗಳೇ, ಸೊ ಇವತ್ತು ಈ ಮಟ್ಟದ ಮುಷ್ಕರವನ್ನ ನಾವೀಗಾಗಲೇ 4 ಸಾರಿ ನಾವೀಗಾಗಲೇ ಮಾಡಿದ್ದೇವೆ.
ಆ ಒಂದು ಆರ್ಥಿಕ ಸೌಲಭ್ಯವನ್ನು ಪಡೀಲಿಕ್ಕಾಗಿ ಇನ್ನು ಸರ್ಕಾರ ಪರಿಷ್ಕೃತ ಆದೇಶ ಮಾಡಿ ಏನು ಒಂದು 25 ತಿಂಗಳ ಅವಧಿಯಲ್ಲಿ ನಾವು ನಿವೃತ್ತರಾದಂಥ ಸುಮಾರು 28,000 ಜನ ನಿವೃತ್ತ ನೌಕರರು ವಿವಿಧ ಇಲಾಖೆಗಳಲ್ಲಿ, ವಿವಿಧ ಕೇಡರ್ಗಳಲ್ಲಿ ನಾವು ನಿವೃತ್ತರಾಗಿದ್ದೇವೆ. ಆ ಒಂದು ಎಲ್ಲ ನೌಕರರಿಗೆ ನಮ್ಮ ಆರ್ಥಿಕ ಸೌಲಭ್ಯವನ್ನು ದೊರಕಿಸಿಕೊಡಲಿಕ್ಕೆ ಕರ್ನಾಟಕ ಘನ ಸರ್ಕಾರ ಆದೇಶ ಮಾಡಬೇಕಂತ ಹೇಳಿ ನಾವು ಇವತ್ತು ಈ ಧರಣಿಯನ್ನು ಮಾಡ್ತಾ ಇದ್ದೇವೆ.
ಸೊ ಈಗಾಗಲೇ ಬೆಳಗಾವಿಯಲ್ಲಿ ಇದಕ್ಕಿಂತ ಅದ್ಭುತವಾಗಿ ಜನಸಾಗರವನ್ನೇ ಕಂಡಂತ ಮುಷ್ಕರವನ್ನ ನಾವು ಮಾಡಿದ್ದೇವೆ. ಸೊ ಇಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ಇದೆ, ನಮಗೆ ಕಾಣ್ತಾ ಇದೆ.
7/22ರಿಂದ 31/7/24ರಲ್ಲಿ ನಾವು ನಿವೃತ್ತಿಯಾಗಿದ್ದೇವೆ.
ಅದರಲ್ಲಿ ಮುಖ್ಯವಾಗಿ ಷಣ್ಮುಖಯ್ಯನವರು ಹೇಳಿದಂತೆ ನಮಗೆ ಈ ಒಂದು ಏನು ನಮ್ಮ ಬೇಡಿಕೆ ಈಡೇರುವ ತನಕ ನಾವು ಯಾವತ್ತೂ ವಿಶ್ರಮಿಸುವುದಿಲ್ಲ ಎನ್ನುವಂತ ಮಾತನ್ನ ಮಾಡಿದ್ದಾರೆ.
ನಮಗೆ ಸರ್ಕಾರದಿಂದ ಬರ್ತಕ್ಕಂಥ ಆರ್ಥಿಕ ಸೌಲಭ್ಯಗಳಾದ ಎನ್ಕ್ಯಾಶ್ಮೆಂಟು, DCRG ಕಮ್ಯುಟೇಷನ್ನು ಅದನ್ನು ನಮಗೆ 6ನೇ ವೇತನದಲ್ಲಿ ಆಯೋಗದಲ್ಲಿ ಕೊಟ್ಟಿದ್ದಾರೆ.
ಈಗಾಗಲೇ ನಾನು ಕಂಡಂತೆ ಏನು ಇವತ್ತು ಕಾಂಗ್ರೆಸ್ ಸರ್ಕಾರದ ಇರಬೇಕಾದ್ರೆ ಸುಮಾರು ಎಲ್ಲ ವೇತನ ಪೆನ್ಷನ್ಗಳನ್ನ ಎಲ್ಲ ಕಾಂಗ್ರೆಸ್ ಸರ್ಕಾರವೇ ಮಾಡಿದೆ.
ನಮಗೆ ಏಳನೇ ವೇತನ ಆಯೋಗದ ಪ್ರಕಾರ ನಮಗೆ ಅದನ್ನು ಸೌಲಭ್ಯವನ್ನು, ಆರ್ಥಿಕ ಸೌಲಭ್ಯವನ್ನು ಕೊಡಬೇಕಾಗಿರ್ತದೆ. ನಾವು ಸರ್ಕಾರಕ್ಕೆ 20,000 ಮನವಿ ಪತ್ರಗಳನ್ನು ಕೊಟ್ಟಿದ್ದರೂ ಅವರು ಪರಿಗಣಿಸಿಲ್ಲ.
ಒಂದು ಜನತಾ ದಳ ಇದ್ದಾಗ ಜೆ.ಎಚ್. ಪಾಟೀಲ್ ಅವರು ಮಾಡಿದ್ರು, ಅದು ರಾಮಕೃಷ್ಣ ಜನತಾ ಪಾರ್ಟಿಯಲ್ಲಿ ಮಾಡಿದ್ರು, ಹಾಗೆ ಎಲ್ಲ ಸದಾನಂದ ಗೌಡರು ಬಿಜೆಪಿ ಪಕ್ಷದಲ್ಲಿ ಮಾಡಿದ್ರು.
ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ 20 ಸಾಲಿ ಭೇಟಿಯಾಗಿದ್ದರೂ ಅವರು ಪರಿಗಣಿಸಿಲ್ಲ. ಮಾನ್ಯ ಅಣ್ಣಾ ಹಜಾರೆಯವರು, ಸ್ವತಂತ್ರ ಹೋರಾಟಗಾರ ಅಣ್ಣಾ ಹಜಾರೆಯವರು ಕೊಟ್ಟಂತಹ ಪತ್ರಕ್ಕೂ ಸಹ ಸರ್ಕಾರದಿಂದ ಯಾವುದೇ ಉತ್ತರ ಕೊಟ್ಟಿಲ್ಲ ಇದುವರೆಗೂ.
ಎಲ್ಲ ಶ್ರೇಯಸ್ಸು ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಹೋಗುತ್ತೆ. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದವರು ಇದನ್ನ ಸಕಾರಾತ್ಮಕವಾಗಿ ಯೋಚಿಸಿ ಈ 26,000 ಜನರಿಗೆ ಆಗಿರುವಂತಹ ಆರ್ಥಿಕ ನಷ್ಟವನ್ನ ತುಂಬಿಸಬೇಕು ಅಂತಕ್ಕಂಥ ಆಗ್ರಹವನ್ನ ನಾನು ಈ ವೇದಿಕೆ ಪರವಾಗಿ ಮಾಡ್ತಾ ಇದ್ದೇನೆ.
ಮಾನ್ಯ ವಿಶ್ರುತ ಲೋಕಾಯುಕ್ತ ಇದು ಸಂತೋಷ್ ಹೆಗಡೆಯವರು ಸಹ ಪತ್ರ ಬರೆದಿರು ಸಹ ಯಾವುದೇ ಇದನ್ನು ಸರ್ಕಾರ ಅವರಿಗೆ ಇದು ಕೊಟ್ಟಿಲ್ಲ.
ಅದರ ಜೊತೆಯಲ್ಲಿ ಬಳ್ಳಾರಿ ಜಿಲ್ಲೆಯಿಂದ ಸುಮಾರು ನಾವು ಏನು ಬಂದಿದೀವೋ ಅವರೆಲ್ಲರೂ ಕೂಡ ವೇದಿಕೆ ತಗೊಳ್ತಕ್ಕಂಥ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ನಮಗೆ ಇದರಿಂದ ನಾವು ಇಳಿ ಸಂಜೆ ವಯಸ್ಸಲ್ಲಿದ್ದೀವಿ. ಈಗ ನಮಗೆ ಯಾವುದೇ ಆರ್ಥಿಕ ಸೌಲಭ್ಯ ಇಲ್ಲದೆ ನಾವು ಎಲ್ಲ ನಿವೃತ್ತ 26,000 ಜನ ನೌಕರರು, ನಿವೃತ್ತಿ ನೌಕರರು ಅನ್ಯಾಯಕ್ಕೊಳಗಾಗಿದ್ದೀವಿ. ನಮ್ಗೆ ಆದ್ದರಿಂದ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಪರಿಗಣಿಸಿ ನಮಗೆ ನಿವೃತ್ತಿ ಸೌಲಭ್ಯಗಳಾದ ಕಮ್ಯುಟೇಷನ್ ಆ್ಯಂಡ್ DCRG ಇದನ್ನು ಕೊಡಬೇಕಂತ ನಾವು ನಿಮ್ಮ ಮಾಧ್ಯಮದ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತೀವಿ.
ಹಾಗೆ ನಮ್ಮ ನೆಚ್ಚಿನ ಏನು ಅಧ್ಯಕ್ಷರು, ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಭೈರಪ್ಪನವರು ಮತ್ತು ಏನು ನಮ್ಮ ಪ್ರಕಾಶ್ ಅವರು ಇವತ್ತು ಪಲಾಯನ ಮಾಡಿದ್ದಾರೆ. ನಮಗೆ ಅವರು ಕೂಡ ಇವತ್ತು ಈ ದಾರಿಗೆ ಬರ್ತಾ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು 31/2024ರವರೆಗೆ ನಿವೃತ್ತಿಯಾದಂಥ ನಾವು ಸಹ 31ನೇ ತಾರೀಕು 2024ರಲ್ಲಿ ಜುಲೈಯಲ್ಲಿ ರಿಟೈರ್ಡ್ ಆಗಿದ್ದು, ನಮಗೂ ಸಹ ಆರ್ಥಿಕ ನಷ್ಟ ಆಗಿದ್ದು, ಈ ಸರ್ಕಾರ, ಘನ ಸರ್ಕಾರ 6ನೇ ವೇತನ ಆಯೋಗದಲ್ಲಿ ನಮಗೆ ಸೌಲಭ್ಯವನ್ನು ಕಲ್ಪಿಸಿದ್ದು, 7ನೇ ವೇತನ ಆಯೋಗದಲ್ಲಿ ನಮಗೆ DCRG ಕಮಿಟೇಷನ್ನು ಅವನ್ನೆಲ್ಲ ನಮಗೆ ಸೌಲಭ್ಯವನ್ನು ಒದಗಿಸಬೇಕು ಅಂತೇಳಿ ಸರ್ಕಾರದ ಮೂಲಕ ಚಿಕ್ಕಮಗಳೂರು.
ಸಂಚಾಲಕರು 1/7/2022ರಿಂದ
ನಮಗೆ 7ನೇ ವೇತನದಲ್ಲಿ ಸರ್ಕಾರ ಏನು ಬಿಡುಗಡೆ ಮಾಡಿದೆ 7ನೇ ವೇತನ, ಆ ಒಂದು ಅವಧಿಯಲ್ಲಿ ನಾವೊಂದು 25 ತಿಂಗಳ ಸೇವೆ ಸಲ್ಲಿಸಿದ್ರು ನಮ್ಮನ್ನು ಪರಿಗಣಿಸಿಲ್ಲ. ನಿವೃತ್ತಿ ಸೌಲಭ್ಯವನ್ನು 6ನೇ ವೇತನಕ್ಕೆ ಸಮನಾಗಿ ಕೊಟ್ಟಿದ್ದಾರೆ. ನಮಗೆ 7ನೇ ವೇತನದ ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಹಣಕಾಸು ಇಲಾಖೆಯಲ್ಲಿ ನಾವು ವಿನಂತಿಯನ್ನು ಮಾಡುವ ಮೂಲಕ ಧರಣಿಯನ್ನು ಮಾಡ್ತಾ ಇದ್ದೀವಿ. ದಯಮಾಡಿ
ಡಿಸೋಜ ಸಾಹೇಬರು ಒಂದು ಆಶ್ವಾಸನೆ ಕೊಟ್ಟವ್ರೆ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿದೀನಿ ಅಂತ ಹೇಳಿ ಭರವಸೆ ಕೊಟ್ಟವ್ರೆ. ತಮ್ಮ ಅನಿಸಿಕೆ, ಅಭಿಪ್ರಾಯ?
ಸರ್, ಈಗ ಡಿಸೋಜಸ್ ಅವ್ರು ಹೇಳಿದ್ರಲ್ಲಿ 100ಕ್ಕೆ 100ರಷ್ಟು ಸತ್ಯ ಇದೆ. ಯಾಕಂದ್ರೆ ಅವ್ರು ಹೇಳಿದಂತೆ ನಾವು 3 ಬಾರಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಇದೇ ವಿಚಾರವಾಗಿ ಚರ್ಚೆ ಮಾಡಿದ್ದೀವಿ. ಏನು ಹಣಕಾಸು ಇಲಾಖೆಯವರು ತಪ್ಪು ಅಂಕೆಯನ್ನು ಕೊಟ್ಟಿದ್ದಾರೆ, ಅದನ್ನು ಅವ್ರ ಗಮನಕ್ಕೂ ತಂದಿದ್ದೀವಿ. ಅವರು ಸಹ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಏನು 1600 ಕೋಟಿವರೆಗೆ ಆದರೂ ನಾನು ಕೊಡಲಿಕ್ಕೆ ಬದ್ಧನಾಗ್ತೀನಿ, ಸ್ವಲ್ಪ ದಿವಸ ಕಾಯಿರಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಮಾನ್ಯ ಡಿಸೋಜ ಅವ್ರನ್ನ ನಮ್ಮ ಸಂಘಟನೆಯ ರಾಜ್ಯ ಗೌರವಾಧ್ಯಕ್ಷರು ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ನೇಮಕ ಮಾಡ್ಕೊಂಡಿದ್ದೀವಿ. ನೀವೆಲ್ಲಿ ಒಳಗಡೆ ಹೋಗ್ಲಿಕ್ಕಾಗಲ್ಲ ಅಂಥ ಜಾಗದಲ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಅಂತಕ್ಕಂಥ ವಿಶ್ವಾಸದೊಂದಿಗೆ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ನಮಗೆ 100ರಷ್ಟು 100 ಅವ್ರ ಬಗ್ಗೆ ನಂಬಿಕೆ ಇದೆ, ಅಭಿಮಾನ ಇದೆ. ಅವರ ನೇತೃತ್ವದಲ್ಲಿ ನಾವು ಖಂಡಿತ ತಗೊಂತೀವಿ. ನಿವೃತ್ತ ನೌಕರರು ದಯವಿಟ್ಟು ಗೊಂದಲಕ್ಕೊಳಗಾಗಬಾರ್ದು, ಬೇರೆ ಬೇರೆ ರೀತಿಯಿಂದ ಹೇಳ್ತಕ್ಕಂಥ ಮಾತುಗಳನ್ನ ಕೇಳಬಾರ್ದು. ವೇದಿಕೆ ಮೇಲೆ ವಿಶ್ವಾಸವಿಟ್ಟರೆ ಖಂಡಿತ ನಮ್ಮ ಅನ್ಯಾಯವನ್ನು ನಾವು ಸರಿಪಡಿಸ್ತೇವೆ ಅನ್ನೋ ಮಾತನ್ನು ನಾವು ಹೇಳ್ತೀವಿ.
ನಮಸ್ತೆ, ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ರೆ ಹೇಳಿ ಸರ್, ಸರ್ಕಾರಕ್ಕೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ಇನ್ನು ನಡೀತಕ್ಕಂಥ ಬೃಹತ್ ಧರಣಿ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಐವಾನ್ ಡಿಸೋಜ ಅವರು ಹಾಗೂ ಅನೇಕ ಗಣ್ಯಮಾನ್ಯರು, CT Ravi ಅವರಾಗಿರ್ಬೋದು, ಮುಖ್ಯಮಂತ್ರಿ ಚಂದೂರು ಅವರಾಗಿರ್ಬೋದು, ಸಂತೋಷ್ ಹೆಗಡೆ ಅವರಾಗಿರ್ಬೋದು, ಈ ಬೇಡಿಕೆ ಸಂವಿಧಾನಬದ್ಧ ಇದೆ ಮತ್ತು ಸಾಮಾಜಿಕ ನ್ಯಾಯಯುತವಾದಂತಹ ಬೇಡಿಕೆಯಾಗಿದೆ. ಈ ಬೇಡಿಕೆಯನ್ನು ಈಡೇರಿಸಲೇಬೇಕಂತಂದು ಈ ಸರ್ಕಾರದಲ್ಲಿರ್ತಕ್ಕಂಥ ಉಪಮುಖ್ಯಮಂತ್ರಿ ಆದಿಯಾಗಿ ಎಲ್ಲ ಮುಖ್ಯಮಂತ್ರಿಗಳು ಲಿಖಿತವಾಗಿ ನಮಗೆ ಈಗಾಗಲೇ ಪತ್ರವನ್ನು ನೀಡಿದ್ದಾರೆ. ಆದ್ದರಿಂದ ಈ ವೇದಿಕೆಯಲ್ಲಿ ಕೇಳ್ತಕ್ಕಂಥದ್ದು ಒಂದೇ ಒಂದು ಬೇಡಿಕೆ, ನಾವು 7ನೇ ವೇತನ ಆಯೋಗ ಜಾರಿಗೆ ಬಂದ ದಿನಾಂಕದಿಂದ ನಾವು ನಿವೃತ್ತರಾಗಿದ್ದೇವೆ. ತಾವು ಕೊಟ್ಟಿರುವುದು 6ನೇ ವೇತನ ಆಯೋಗದ ಪ್ರಕಾರ ನಮಗೆ DCRG commutation leave encashment ಕೊಟ್ಟಿದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳು ಸಾಮಾಜಿಕ ಹರಿಕಾರರು ಮತ್ತು ಸಮಾನ ಬಾಳನ್ನ ಕರ್ನಾಟಕದ ಜನತೆಗೆ ನೀಡ್ತಕ್ಕಂತಹ ಮಹಾನ್ ವ್ಯಕ್ತಿಗಳು. ಆದ್ದರಿಂದ ಅವರಲ್ಲಿ ವಿನಂತಿಸಿಕೊಳ್ತಿದ್ದೇವೆ, ತಮ್ಮ ಸರ್ಕಾರದ ಅನೇಕ ಸಮಸ್ಯೆಗಳ ಜೊತೆಗೆ ಇದು ಒಂದು ಸಮಸ್ಯೆ ಇರಬಹುದು ಅಂತಂದು ಭಾವಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿ 26,436 ಮಂದಿ ನಿವೃತ್ತ ನೌಕರರ ಬಂಧುಗಳ ಜೊತೆಗೆ ಅವರ ಕುಟುಂಬದ ಸಮಸ್ತ ಲಕ್ಷಾಂತರ ಬಂಧುಗಳಿಗೆ ಒಂದು ಉಪಕಾರ ಮಾಡಿದ್ರೆ ತಮ್ಮ ಹೆಸರು ಚಿರಸ್ಮರಣೀಯಾಗಿರ್ತದೆ. ಅದಕ್ಕೆ ತಾವು ದಯವಿಟ್ಟು ಮಾಧ್ಯಮ ಮಿತ್ರರು ಸಂವಿಧಾನದಲ್ಲಿ ಹಿಂಗೆ ಹೆಚ್ಚು ಕಡಿಮೆ ಆದಾಗ ಅದನ್ನು ತಿದ್ದುವಂಥ ಕರ್ತವ್ಯ ನಾಲ್ಕನೆಯ ಅಂಗ, ಸಂವಿಧಾನದ ಅಂಗ ಮಾಧ್ಯಮ ಮಿತ್ರರು, ಅವರಲ್ಲಿ ನಾನು ಕಳಕಳಿಯಿಂದ ಗೌರವಪೂರ್ವಕವಾಗಿ ವಿನಂತಿಸಿಕೊಳ್ತೇನೆ.
ಸರ್, ಸರ್ಕಾರದ ಪರವಾಗಿ.